ಹೇಳ್ತೀನಿ, ನಿಮ್ಮಿಬ್ಬರ ಸ್ನೇಹ ಹೆಂಗಿರ್ಬೇಕಂತಂದ್ರ ಬೆರಳು ಮತ್ತು ಕಣ್ಣು ಇವು ಎರಡಿದ್ದಂಗಿರ್ಬೇಕು. ಹೆಂಗ ಬೆರಳು ಕಣ್ಣು ಅಂತ ಅನ್ನೋದಕ್ಕೆ ಎಕ್ಸ್ಪ್ಲೇನ್ ಕೊಟ್ಬಿಡ್ತೀನಿ ಇವತ್ತ. ಬೆರಳಿಗೆ ನೋವು ಆಯ್ತು ಅಂದ್ರ ಕಣ್ಣಾಗ ನೀರು ಬರ್ತೈತಿ. ಕಣ್ಣಾಗ ನೀರು ಬರುದನ್ನ ನೋಡಿ ತನಗಾದಂತ ನೋವನ್ನು ಕೂಡ ಮರೆತು ಕಣ್ಣೀರನ್ನು ಒರೆಸ್ತಾನಲ್ಲ, ಅದು ನಿಜವಾದ ಸ್ನೇಹ. ಇಂಥ ನಿಜವಾದ ಸ್ನೇಹ ನಿಮ್ಮಿಬ್ಬರಲ್ಲಿ ಕಾಣಬೇಕು ಅನ್ನೋದು ನನ್ನ ಆಸೆ. ಈ ಆಸೆ ಯಾವಾಗಲೂ ಕೂಡ ಜೀವನ ಪರ್ಯಂತರ ಹಿಂಗೆ ಇರಬೇಕು, ನೀವಿಬ್ರು ಹಿಂಗ ಖುಷಿಯಾಗಿರ್ಬೇಕು. ಅದಕ್ಕ ನಿಮ್ಮಿಬ್ಬರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲ ಸಂಭ್ರಮಕ್ಕೆ ಕಾರಣೀಕರ್ತರಾಗಿದ್ದೀವಿ. ಈ ಕುಚುಕು ಸ್ನೇಹಿತರಿಗೆ ಒಂದು ಕುಚುಕು ಸಾಂಗ್ ಬರ್ಬೇಕಾಗತ್ತೆ ಈಗ, ಹೌದಲ್ಲ? ಈಗ ಕುಚುಕು ಸಾಂಗ್ ಈಗ ಸ್ನೇಹದ ವೇದಿಕೆ ಮೇಲೆ ಇರುತ್ತೆ. ಈ ಹಾಡು ಅವರಿಬ್ಬರು ಜೊತೆಯಾಗಿ ಹಾಡ್ತಾರೆ. ನಾವು ಸಂಭ್ರಮ ಪಡ್ತೀವಿ, ಖುಷಿ ಆಗ್ತೀವಿ. ಯಾಕಂದ್ರೆ ಸರ್ ಅಲ್ವಾ ಸರ್ ಶಂಕರ್ ಗಣೇಶ್ ಎಲ್ಲರೂ ಕೂಡ್ಕೊಂಡೆ ನಾವು ಅವ್ರಿಗೆ ಸಂಭ್ರಮಕ್ಕೆ ನಾವು ಸಾಕ್ಷಿ ಆಗ್ತಾ ಇದೀವಿ. ಓಕೆ, ರೆಡಿ? ಟ್ರ್ಯಾಕ್ ರೆಡಿನಾ? ಹಾ, ರೆಡಿ.